ಸರ್ಕಾರ ಮತ್ತು ವಿಪಕ್ಷಗಳ ನಡುವಿನ ತಿಕ್ಕಾಟಕ್ಕೆ ಒಂದಲ್ಲ ಒಂದು ಅಸ್ತ್ರಗಳು ಸಿಗ್ತಾನೆ ಇವೆ. ಅದರಲ್ಲೂ ಕೂಡ ಸರ್ಕಾರದ ಅನೇಕ ಆದೇಶಗಳು, ಸುತ್ತೋಲೆಗಳು, ನೋಟಿಸ್ಗಳು ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ದೊಡ್ಡದೊಂದು ವಾಕ್ಸಮರಕ್ಕೆ ಪ್ರತಿನಿತ್ಯ ಕಾರಣವಾಗ್ತಾನೆ ಇತ್ತು. ಈಗ ಹೊಸದೊಂದು ವಿವಾದ ಅಥವಾ ಹೊಸದೊಂದು ಸುತ್ತೋಲೆ ಅಥವಾ ಹೊಸದೊಂದು ನಿರ್ಧಾರ ಈಗ ಬಿಜೆಪಿ ಹಾಗೂ ಜೆಡಿಎಸ್ನ ಕಣ್ಣು ಕೆಂಪಾಗ್ಸಿದೆ. ಆ ವಿಚಾರ ಏನಪ್ಪಾ ಅಂದ್ರೆ, ಕೇಂದ್ರ ಸರ್ಕಾರ ಈಗಾಗಲೇ ನಮ್ಮ ಹಣ ನಮ್ಮ ಹಕ್ಕು ಅಂತ ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಸರ್ಕಾರ ಆರೋಪ ಮಾಡಿತ್ತು. ಆದರೆ ಈಗ ದೇವಸ್ಥಾನದ ಹುಂಡಿ ಹಣವನ್ನು ಅಥವಾ ದೇವಸ್ಥಾನದಿಂದ ಬರುವಂತಹ 10% ಆದಾಯ ಏನಿದೆ ಅದನ್ನ ಸರ್ಕಾರಕ್ಕೆ ಬಳಸಿಕೊಳ್ಳಲಾಗ್ತಾ ಇದೆ, ಸರ್ಕಾರದ ಖಜಾನೆಗೆ ಬಳಸಿಕೊಳ್ಳಲಾಗ್ತಾ ಇದೆ ಅನ್ನುವಂಥ ಆರೋಪವನ್ನು ಬಿಜೆಪಿ ಮಾಡಿತ್ತು. ಆದರೆ ಈ ಆರೋಪಕ್ಕೆ ಈಗ ಮುಜರಾಯಿ ಸಚಿವರೇ ನೇರವಾದಂಥ ಉತ್ತರವನ್ನು ಕೊಟ್ಟಿದ್ದಾರೆ. ನಾವ್ಯಾರು ಸರ್ಕಾರಕ್ಕೆ ಹಣವನ್ನು ಪಡೆಯಲ್ಲ ದೇವಸ್ಥಾನದಿಂದ, ಬದಲಾಗಿ ಧಾರ್ಮಿಕ ಪರಿಷತ್ಗೆ ಸರ್ಕಾರದ ಹಣವನ್ನ ಅಥವಾ ದೇವಾಲಯದ ಹಣವನ್ನ ಪಡೆಯಲಾಗತ್ತೆ, ಆ ಹಣವೂ ಕೂಡ ನೇರವಾಗಿ ದೇವಾಲಯಗಳ ಅಭಿವೃದ್ಧಿಗೆ ಬಳಸ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಹಾಗಾದ್ರೆ ಈ ಒಂದು ವಿಚಾರ ಯಾವ ರೀತಿ ರಾಜಕೀಯ ವಲಯದಲ್ಲಿ ದೊಡ್ಡದೊಂದು ಚರ್ಚೆಗೆ ಕಾರಣವಾಗ್ತದೆ ನೋಡ್ಕೊಂಬೋಣ.
ಜೋರಾಯ್ತು ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಹುಂಡಿ ಪಾಲಿಟಿಕ್ಸ್.
ಇಲ್ಲಿ ನಮ್ಮ ದೇವರು, ನಮ್ಮ ಹಣ, ನಮ್ಮ ಹಕ್ಕು.
ದೇಗುಲದ ಆದಾಯ ಗ್ಯಾರಂಟಿಗೆ ಬಳಕೆ ಅಂತ ಬಿಜೆಪಿ ಆರೋಪ.
ದೇವಸ್ಥಾನದ ಹಣಕ್ಕೆ ಕನ್ನ ಹಾಕೋದ್ರ ಬದಲು ವಿಧಾನಸೌಧದ ಮುಂದೆನೆ ಒಂದು ಹುಂಡಿಯನ್ನ ಇಟ್ಟರೆ ಬಹುಶಃ ಬಂದಂತ ದಾನಿಗಳು ಅಲ್ಲೇ ದಾನ ಮಾಡಿ ಹೋಗ್ತಾರೆ.
ಅವ್ರ ಹತ್ರ ಹೆಚ್ಚಾಗಿದ್ರೆ ಅದನ್ನು ಕೊಡ್ಲಿ, ಇಸ್ಕೊತೀವಿ.
ಗ್ಯಾರಂಟಿಗಳು ಬಳಸ್ಕೊಂಡ್ಬಿಡ್ತಾರೆ ಅಂತ ಮಾನ ಮರ್ಯಾದೆ ಇಲ್ಲದೆ ಮಾತಾಡ್ತಾರೆ.
ಹೌದು, ಬಿಜೆಪಿ ನಾಯಕರು ಹೀಗೆ ಕೆಂಡ ಕಾರ್ತಾ ಇರೋದಕ್ಕೆ ಕಾರಣ ನಿನ್ನೆ ವಿಧಾನಸಭೆಯಲ್ಲಿ ಮಂಡನೆಯಾದಂತ ಹಿಂದೂ ದೇವಸ್ಥಾನಗಳಿಗೆ ಸಂಬಂಧಪಟ್ಟ ವಿಧೇಯಕ. ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ವಿಧಾನಸಭೆಯಲ್ಲಿ ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಾಯ ದತ್ತಿಗಳ ತಿದ್ದುಪಡಿ ವಿಧೇಯಕ ಮಂಡನೆ ಮಾಡಿದ್ದಾರೆ. ವಿಧೇಯಕ ತಿದ್ದುಪಡಿಯಲ್ಲಿ ಇರುವ ದೇವಸ್ಥಾನಗಳಿಂದ ಸರ್ಕಾರ ಹಣ ಸಂಗ್ರಹಿಸುವ ವಿಚಾರ ವಿರೋಧ ಪಕ್ಷ ಬಿಜೆಪಿಯ ಕೆಂಗಣ್ಣಿಗೆ ಗುರಿಯಾಗಿದೆ. ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿ ಬರುವಂತ ಎ ದರ್ಜೆ ದೇವಸ್ಥಾನಗಳಿಗೆ ಸರ್ಕಾರ ಸಾಮಾನ್ಯ ಸಂಗ್ರಹಣಾ ನಿಧಿಯನ್ನ ಪಡೆದುಕೊಳ್ಳುತ್ತೆ. ಈ ನಿಧಿಯನ್ನ ಬಿ ಮತ್ತು ಸಿ ದರ್ಜೆಯ ಕಡಿಮೆ ಆದಾಯ ಇರುವ ಅಭಿವೃದ್ಧಿಪಡಿಸಬೇಕಾದ ದೇವಸ್ಥಾನಗಳಿಗೆ ಬಳಕೆ ಮಾಡಲಾಗುತ್ತೆ. ಸಾಮಾನ್ಯ ಸಂಗ್ರಹಣಾ ನಿಧಿಯ ಮೊತ್ತ ಹೆಚ್ಚಿಸುವ ಉದ್ದೇಶದಿಂದ ಕಾಯ್ದೆಗೆ ತಿದ್ದುಪಡಿ ತರಲಾಗಿದೆ. ಆದರೆ ದೇಗುಲದ ವಿಚಾರದಲ್ಲಿ ಸರ್ಕಾರದ ನಿರ್ಧಾರವನ್ನ ಬಿಜೆಪಿ ಖಂಡಿಸಿದೆ. ಹಿಂದೂ ಧಾರ್ಮಿಕ ಸಂಸ್ಥೆ ಮತ್ತು ಧರ್ಮದಾಯ ದತ್ತಿಗಳ ವಿಧೇಯಕ ಅಂಗೀಕಾರಕ್ಕೆ ಬಿಜೆಪಿ ಕೆಂಡವನ್ನೇ ಉಗುಳುತ್ತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅಂತೂ ದೇವಾಲಯಗಳಿಗೆ ಕನ್ನ ಹಾಕೋ ಕೆಲಸ ಮಾಡಿದ್ದಾರೆ. ಇದರ ಬದಲು ವಿಧಾನಸೌಧದಲ್ಲೇ ಹುಂಡಿ ಇಡಿ ಅಂದಿದ್ದಾರೆ.
ದೇವಸ್ಥಾನದ ಹಣಕ್ಕೆ ಕನ್ನ ಹಾಕೋದ್ರ ಬದಲು ವಿಧಾನಸೌಧ ಮುಂದೆನೆ ಒಂದು ಹುಂಡಿ ಇಟ್ಬಿಟ್ರೆ, ಇಲ್ಲಪ್ಪ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ, ಸರ್ಕಾರ ನಡ್ಸಕ್ ಸಾಧ್ಯ ಆಗ್ತಾ ಇಲ್ಲ, ಹಣಕಾಸಿನ ತೊಂದರೆ ಆಗ್ತಾ ಇದೆ ಅಂತೇಳಿ ವಿಧಾನಸೌಧದ ಮುಂದೆನೆ ಒಂದು ಹುಂಡಿಯನ್ನ ಇಟ್ಟರೆ ಬಹುಶಃ ಬಂದಂತ ದಾನಿಗಳು ಅಲ್ಲೇ ದಾನ ಮಾಡಿ ಹೋಗ್ತಾರೆ. ನಿಜವಾಗ್ಲೂ ಕೂಡ ನಮ್ಮ ರಾಜ್ಯಕ್ಕೆ ಅತ್ಯಂತ ಶ್ರೀಮಂತ ರಾಜ್ಯಗಳಲ್ಲಿ ನಮ್ಮ ರಾಜ್ಯನೂ ಕೂಡ ಒಂದು, ಅತಿ ಹೆಚ್ಚು ಟ್ಯಾಕ್ಸ್ ಕೊಡ್ತಕ್ಕಂಥ ರಾಜ್ಯ ಕರ್ನಾಟಕ ಕೂಡ ಹೌದು. ಇಂಥ ನಮ್ಮ ಕರ್ನಾಟಕ ರಾಜ್ಯದ ಪರಿಸ್ಥಿತಿ ಈಗ ಆಗಿದೆಯಲ್ಲ ಅಂತೇಳಿ ನಿಜವಾಗ್ಲೂ ಕೂಡ ಇದೊಂದು ದುರಾದೃಷ್ಟ.
ಸರ್ಕಾರ
ಇಷ್ಟೇ ಅಲ್ಲ, ಮೊನ್ನೆಯಷ್ಟೇ ಬಿಜೆಪಿ ಶಾಸಕ ಯತ್ನಾಳ್ ಇದೇ ವಿಚಾರವಾಗಿ ಸರ್ಕಾರದ ವಿರುದ್ಧ ಗಂಭೀರ ಆರೋಪವನ್ನೇ ಮಾಡಿದ್ರು. ದೇವಸ್ಥಾನಗಳ ಆದಾಯವನ್ನ ಗ್ಯಾರಂಟಿಗಳಿಗೆ ಬಳಸ್ತಾ ಇದ್ದಾರೆ, ದೇಗುಲದ ಆದಾಯ ದೇಗುಲಗಳ ಅಭಿವೃದ್ಧಿಗೆ ಬಳಸಬೇಕು ಹೊರತು ವಕ್ಫ್ ಕಾಂಪೌಂಡ್ ಕಟ್ಟಲು ಯಾರ್ಯಾರಿಗೋ ಕೊಡ್ತೀರಿ ಅಂತ ಕಿಡಿಕಾರಿದ್ರು.
ನಾವು ನಮ್ಮ ರೊಕ್ಕದು, ನಾವು ನಮ್ಮ ದೇವರಿಗೆ ಕೊಡೋದು ಎದಕ್ಕೆ ಅಂದರೆ ಅದರ ಅಭಿವೃದ್ಧಿ ಆಗಲಿ, ಆ ದೇವರ ಮುಖಾಂತರ ಒಳ್ಳೆಯ ಸಾಮಾಜಿಕವಾಗಿ ಧರ್ಮದ ಕೆಲಸ ಆಗಲಿ ಅಂತ ಕೊಡ್ತೀವಿ ಅಧ್ಯಕ್ಷರೇ. ನೀವೆಲ್ಲ ಇಲ್ಲಿ ತೊಗೊಂಡು ಬಂದು ನಿಮ್ಗೆ ಯಾರ್ಯಾರಿಗೆ ಬೇಕು, ಯಾರೇ ಬೇಕು ಅಷ್ಟು ಆ ವಕಫ್ ಕಾಂಪೌಂಡ್ ಕಟ್ಟಲಿಕ್ಕೆ 100 ಕೋಟಿ, ಅದಕ್ಕೆ 500 ಕೋಟಿ, ಯಾರಪ್ಪನ ಆಸ್ತಿ ಅಂತ ಕೊಡ್ಲಾಕತ್ತೀರಂತ ನಾ ಕೇಳ್ತಾ ಇದ್ದೇನೆ.
ವಿಜಯೇಂದ್ರ ಹುಂಡಿ ಬಳಕೆ ಆರೋಪಕ್ಕೆ ಸಚಿವರಾದ ರಾಮಲಿಂಗಾರೆಡ್ಡಿ, ಪ್ರಿಯಾಂಕ್ ಖರ್ಗೆ ಮತ್ತು ಚಲುವರಾಯಸ್ವಾಮಿ ತಿರುಗೇಟು ನೀಡಿದ್ದಾರೆ.
ತಂದವರು ಯಾರು? 2011ರಲ್ಲಿ BJPಯವರೇ ತಂದಿದ್ದು. ಈಗ ಅವ್ರು ತಂದಿದ್ದಕ್ಕೆ ನಾವು ಒಂದು ಸಣ್ಣ ತಿದ್ದುಪಡಿ ಮಾಡಿದ್ದೀವಿ. ಮೊದಲು 10 ಲಕ್ಷದವರೆಗೂ ಯಾರೂ ಏನೂ ಕೊಡಬೇಕಾಗಿಲ್ಲ ದೇವಸ್ಥಾನದವರು. 10 ಲಕ್ಷ ಆದಾಯ ಇರ್ತಕ್ಕಂಥ ದೇವಸ್ಥಾನ ಯಾರೂ ಒಂದು ಪೈಸಾ ಕೊಡಬೇಕಾಗಿಲ್ಲ. 10 ಲಕ್ಷದಿಂದ 1 ಕೋಟಿವರೆಗೂ 5% ನೆಟ್ಟು, 1 ಕೋಟಿಗಿಂತ ಮೇಲಿದ್ದರೆ 10% ನೆಟ್ ಮಾಡಿ. ಆಮೇಲೆ ಇದೆಲ್ಲ ಬಂದರೆ ಎಷ್ಟು ಗೊತ್ತಾ? ಒಂದು 30-35 ಕೋಟಿ ಜಾಸ್ತಿ ಬರ್ಬೋದು. ಈಗ 8 ಕೋಟಿ ಬರ್ತಾಯಿತ್ತು, 30-35 ಕೋಟಿ ಆಗ್ಬೋದು.
ನೋಡಿ, ಯಾವುದೇ ಆ್ಯಕ್ಟ್ ಇದ್ರೂ ಕೂಡ ಒಳಗಡೆ ತಾನೇ ವಿಧಾನಸೌಧದಲ್ಲಿ ತಾನೇ ತೀರ್ಮಾನ ಆಗೋದು. ನಿನ್ನೆ ಅಷ್ಟೊಂದು ಪ್ರಾಧಿಕಾರಗಳನ್ನು ರಚನೆ ಮಾಡಿದ್ವಿ, ಎಂಡೋಮೆಂಟ್ ಆ್ಯಕ್ಟನ್ನು ನಾವು ತಂದಿದ್ವಿ. ಅವಾಗ ಇವ್ರೇನು ಕಡಲೆಪುರಿ ತಿಂತಾಯಿದ್ರಾ? ಆಮೇಲೆ ಇವ್ರು ಏನೇನು ಮಾಡಿದ್ರು ಇವ್ರ ಕಾಲದಲ್ಲಿ? ಅಂಜನಾದ್ರಿ ಬೆಟ್ಟಕ್ಕೆ ಎಷ್ಟು ಕೊಟ್ಟಿದ್ರು ಇವರು ಡೆವಲಪ್ಮೆಂಟಿಗೆ? ನಾವು 100 ಕೋಟಿ ಕೊಡ್ತಾಯಿದ್ದೀವಿ. ಇವರು ಹನುಮ ಧ್ವಜದ ಬಗ್ಗೆ ಇಷ್ಟು ಮಾತಾಡ್ತಾ ಇದ್ದಾರಲ್ಲ, ಅದರ ಅಭಿವೃದ್ಧಿಗೋಸ್ಕರ, ಹನುಮ ಹುಟ್ಟಿರುವ ಸ್ಥಳದ ಅಭಿವೃದ್ಧಿಗೋಸ್ಕರ ಎಷ್ಟು ಕೊಟ್ಟರು ಅಂತ ಅವ್ರು ಬಾಯ್ ಬಿಟ್ಟು ಹೇಳಿ.
ಎಲ್ಲ ದೇವರು ಒಂದೇ, ಕೃಷ್ಣನೂ ಒಂದೇ, ವಿಷ್ಣುನೂ ಒಂದೇ, ವೆಂಕಟೇಶ್ವರನೂ ಒಂದೇ, ರಾಮನೂ ಒಂದೇ. ಕೃಷ್ಣನಿಗೆ ಹೆಚ್ಚಿಗೆ ಹಣ ಬರ್ತಿದ್ರೆ ರಾಮನಿಗೆ ಕೊಡೋಣ, ರಾಮನಿಗೆ ಹೆಚ್ಚಿಗೆ ಹಣ ಬರ್ತಿದ್ರೆ ಕೃಷ್ಣನ್ ಕೊಡೋಣ, ಅಷ್ಟೇ. ಆಯಿತು, ಪಾಪ ಅವ್ರ ಹತ್ರ ಹೆಚ್ಚಾಗಿದ್ರೆ ಅದನ್ನು ಕೊಡ್ಲಿ, ಇಸ್ಕೊತೀವಿ.
ಇನ್ನು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹುಂಡಿ ಆರೋಪಕ್ಕೆ ಮುಜರಾಯಿ ಇಲಾಖೆ ಸಚಿವ ರಾಮಲಿಂಗಾರೆಡ್ಡಿ ನಿಮ್ಮ ಅವಧಿಯಲ್ಲೇ ಬಂದ ಕಾಯ್ದೆ ಅಂತ ತಿರುಗೇಟು ಕೊಟ್ಟಿದ್ದಾರೆ. ಅಷ್ಟಕ್ಕೂ ಸರ್ಕಾರ ತರೋದಕ್ಕೆ ಹೊರಟಿರುವ ಧರ್ಮದಾಯ ದತ್ತಿ ವಿಧೇಯಕದಲ್ಲಿ ಏನಿದೆ ಅಂತ ನೋಡೋದಾದ್ರೆ, 10 ಲಕ್ಷದಿಂದ 1 ಕೋಟಿ ಆದಾಯದ ದೇಗುಲ 5% ಹಣ ಸಲ್ಲಿಸಬೇಕು. ಹಾಗೆ 1 ಕೋಟಿಗೂ ಅಧಿಕ ಆದಾಯ ಮೀರಿದ ದೇವಸ್ಥಾನಗಳು ಆದಾಯದ 10% ಹಣ ಸಲ್ಲಿಕೆ ಮಾಡಬೇಕು. ಇನ್ನು ಸಿ ಗ್ರೇಡ್ ದೇಗುಲದ ಅರ್ಚಕರು ಸಿಬ್ಬಂದಿಗೆ ವಿಮೆ ಸೌಕರ್ಯ ಒದಗಿಸೋದಕ್ಕೆ ಸರ್ಕಾರದ ಈ ಉದ್ದೇಶಿತ ಬಿಲ್ನಲ್ಲಿ ಅವಕಾಶವನ್ನ ಕಲ್ಪಿಸಲಾಗಿದೆ. ಅಲ್ಲದೆ ಅರ್ಚಕರು, ದೇಗುಲ ಸಿಬ್ಬಂದಿ ಮೃತಪಟ್ಟಾಗ ಅವರ ಕುಟುಂಬಸ್ಥರಿಗೆ 5 ಲಕ್ಷ ರೂಪಾಯಿ ಪರಿಹಾರ ನೀಡಲಾಗುತ್ತೆ. ಈ ಮೊದಲು ಮೃತಪಟ್ಟವರಿಗೆ ಕೇವಲ 35,000 ಪರಿಹಾರ ಕೊಡಲಾಗ್ತಾ ಇತ್ತು. ಅಲ್ಲದೆ ಅರ್ಚಕರು, ದೇಗುಲ ಸಿಬ್ಬಂದಿಯ ಮಕ್ಕಳ ವಿದ್ಯಾಭ್ಯಾಸಕ್ಕೆ 50,000 ರೂಪಾಯಿವರೆಗೂ ಸ್ಕಾಲರ್ಶಿಪ್ಗೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಇಡೀ ರಾಜ್ಯದಲ್ಲಿ ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿ ಒಟ್ಟು 35,000 ದೇವಸ್ಥಾನಗಳಿದೆ.
ಸಂಖ್ಯಾಬಲದ ಕೊರತೆಯಿಂದ ಬಿಜೆಪಿ ವಿಧಾನಸಭೆಯ ಒಳಗೆ ಇದನ್ನ ವಿರೋಧಿಸೋದಕ್ಕೆ ಸಾಧ್ಯ ಆಗಿಲ್ಲ. ಆದ್ರೆ ಪರಿಷತ್ನಲ್ಲಿ ಮತ್ತೊಮ್ಮೆ ಸರ್ಕಾರಕ್ಕೆ ಹಿನ್ನಡೆಯಾಗೋ ಸಾಧ್ಯತೆ ಇದೆ. ಮುಜರಾಯಿ ಇಲಾಖೆ ವಿಧೇಯಕ ವಿಚಾರದಲ್ಲಿ ಎಚ್ಚೆತ್ತುಕೊಂಡಿರುವ ಬಿಜೆಪಿ ಈ ವಿಧೇಯಕವನ್ನ ಪರಿಷತ್ನಲ್ಲಿ ವಿರೋಧಿಸೋದಕ್ಕೆ ಸದಸ್ಯರು ತೀರ್ಮಾನವನ್ನ ಮಾಡಿದ್ದಾರೆ. ವಿಧಾನಸಭೆಯಲ್ಲಿ ಅಂಗೀಕಾರವಾಗಿರುವ ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಾಯ ದತ್ತಿಗಳ ತಿದ್ದುಪಡಿ ವಿಧೇಯಕಕ್ಕೆ ಪರಿಷತ್ನಲ್ಲಿ ಏನಾಗಬಹುದು ಅನ್ನೋ ಬಗ್ಗೆ ಕುತೂಹಲ ಮನೆ ಮಾಡಿದೆ. ಪ್ರಸನ್ನ ಗಾಂವ್ಕರ್, TV9, Bengaluru.